ರಾಜ್ಯದ ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೆರೆ ತಗ್ತಾ ಇಲ್ಲ. ನೆರೆಯ ಆರ್ಭಟ ಜೋರಾಗಿದೆ. ಭೀಮೆಯ ಪ್ರವಾಹದ ಅಬ್ಬರಕ್ಕೆ ಜನ ಸಂತ್ರಸ್ತರಾಗಿದ್ದಾರೆ. ಉತ್ತರ ಕಲ್ಯಾಣದಲ್ಲಿ ಭಾಗದಲ್ಲಿ ತಗ್ಗದ ನೆರೆ ಆರ್ಭಟ, ಭೀಮೆಯ ಪ್ರವಾಹದ ಅಬ್ಬರಕ್ಕೆ ಜನ ಸಂತ್ರಸ್ತರು ತತ್ತರಿಸಿ ಹೋಗಿದ್ದಾರೆ. ಕಲಬುರಗಿ, ವಿಜಯಪುರ, ಯಾದಗಿರಿ, ಬೀದರ್ ಹೈರಾಣಾಗಿದ್ದಾರೆ. ಭೀಮಾ ನದಿ ತೀರದ ಉದ್ದಕ್ಕೂ ಬವಣಿಗಳ ಸರಮಾಲೆಯನ್ನ ಪೋಣಿಸಲಾಗಿದೆ. ಮನೆ ಮಠವನ್ನ ಕಳೆದುಕೊಂಡು ಜಿಲ್ಲೆಗಳ ಜನತೆ ಹೈರಾಣಾಗಿದ್ದಾರೆ. ನೆರೆ ನೀರಿನಿಂದಾಗಿ ಮನೆ ಏರಿ ಕೋರುವಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿದೆ. ದವಸ ಧಾನ್ಯ ನೀರು ಪಾಲಾಗದೆ ಬದುಕು ಭಾರಿ ದುಸ್ತರವಾಗಿದೆ. ಊಹೆಗೂ ಮೀರಿ ಬದುಕು ಹಿಂಡಿ ಹಿಪ್ಪೆಯನ್ನ ಮಾಡಿದೆ ಈ ಒಂದು ಪ್ರವಾಹ. ರಾಜ್ಯದ ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೆರೆಯ ಆರ್ಭಟ ತಗ್ಗುತ್ತಿಲ್ಲ. ಪ್ರವಾಹದ ಆರ್ಭಟ ದಿನದಿಂದ ದಿನಕ್ಕೆ ಜೋರಾಗ್ತಾ ಇರುವಂಥದ್ದು. ಮಹಾರಾಷ್ಟ್ರದ ಹಲವಾರು ನದಿಗಳು ತುಂಬಿ ಡ್ಯಾಂನಿಂದ ಬರ್ತಾ ಇರುವಂತಹ ನೀರು ಕರ್ನಾಟಕದ ಕಲ್ಯಾಣ ಭಾಗ ಹಾಗೂ ಉತ್ತರ ಭಾಗದಲ್ಲಿ ಸಾಕಷ್ಟು ನೆರೆ ಪ್ರವಾಹದ ಪರಿಸ್ಥಿತಿಯನ್ನ ಉಂಟು ಮಾಡಿದೆ. ಈ ಭೀಮೆಯ ಪ್ರವಾಹದ ಅಬ್ಬರಕ್ಕೆ ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕದ ಜನರು ಸಂತ್ರಸ್ತರಾಗಿದ್ದಾರೆ, ತತ್ತರಿಸಿ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಕಲಬುರಗಿ, ವಿಜಯಪುರ, ಯಾದಗಿರಿ, ಬೀದರ್ ಈ ನಾಲ್ಕು ಜಿಲ್ಲೆಯ ಜನರು ನಿಜಕ್ಕೂ ಕೂಡ ಹೈರಾಣಾಗಿ ಹೋಗಿದ್ದಾರೆ. ಭೀಮಾ ನದಿ ತೀರದ ಉದ್ದಕ್ಕೂ ಕೂಡ ಬವಣಿಗಳ ಸರಮಾಲೆಯನ್ನ ಕಟ್ಕೊಂಡಿದ್ದಾರೆ. ಸರಮಾಲೆಗಳಲ್ಲೇ ಜೀವನವನ್ನ ನಡೆಸ್ತಾ ಇದ್ದಾರೆ. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ ಭೀಮಾ ನದಿಯ ಅಬ್ಬರ ಜೋರಾಗ್ತಾ ಇದೆ. ಇಂದು ನೆರೆ ಪೀಡಿತ ಪ್ರದೇಶಗಳಿಗೆ ಸಿಎಂ ಸಿದ್ದು ಭೇಟಿಯನ್ನ ಕೂಡ ನೀಡಲಿದ್ದಾರೆ. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ ಭೀಮಾ ನದಿ ಅಬ್ಬರ ಜೋರಾಗ್ತಾ ಇರುವಂತದ್ದು. ಇಂದು ನೆರೆ ಪೀಡಿತ ಪ್ರದೇಶಗಳಿಗೆ ಸಿಎಂ ಸಿದ್ದು ಭೇಟಿಯನ್ನ ನೀಡಲಿದ್ದಾರೆ. ವೈಮಾನಿಕ ಸಮೀಕ್ಷೆಯನ್ನ ನಡೆಸಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಕಲಬುರಗಿ, ಬೀದರ್, ಯಾದಗಿರಿ, ವಿಜಯಪುರ ನಾಲ್ಕು ಜಿಲ್ಲೆಗಳ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಹಾನಿಗೊಳಗಾದಂತಹ ಪ್ರದೇಶವನ್ನ ಖುದ್ದು ಸಿಎಂ ಸಿದ್ದರಾಮಯ್ಯ ವೀಕ್ಷಣೆ ಮಾಡಲಿದ್ದಾರೆ. ಪರಿಹಾರ ಮುನ್ನೆಚ್ಚರಿಕೆ ಕೈಗೊಳ್ಳಬೇಕಾದಂತಹ ಕ್ರಮ, ಜಿಲ್ಲಾಧಿಕಾರಿಗಳ ಜೊತೆ ಸಭೆಯನ್ನ ಕೂಡ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸಿಎಂಗೆ ಕಂದಾಯ ಸಚಿವ ಸಚಿವರು ಹಾಗೆ ಇತರೆ ಸಚಿವರು ಕೂಡ ಸಾಥ್ ನೀಡ್ತಾ ಇದ್ದಾರೆ. ಎಸ್, ಈಗಾಗಲೇ ನಾವು ತೀರಾ ಗಮನಿಸ್ತಾ ಹೋಗೋದಾದ್ರೆ ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಭೀಮಾ ನದಿಯ ಅಬ್ಬರ ಜೋರಾಗಿರುವಂಥದ್ದು. ಹೀಗಾಗಿ ನೆರೆ ಪೀಡಿತ ಪ್ರದೇಶಗಳಿಗೆ ಅಂತೂ ಇಂತೂ ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡೋಕೆ ಮುಂದಾಗಿದ್ದಾರೆ. ವೈಮಾನಿಕ ಸಮೀಕ್ಷೆಯನ್ನ ನಡೆಸೋಕೆ ಮುಂದಾಗಿರುವಂಥದ್ದು. ಕಲಬುರಗಿ, ಬೀದರ್, ಯಾದಗಿರಿ ಹಾಗೆ ವಿಜಯಪುರ ಈ ನಾಲ್ಕು ಜಿಲ್ಲೆಗಳ ಪ್ರವಾಸವನ್ನ ಕೈಗೊಂಡಂತಹ ಸಿಎಂ ಸಿದ್ದರಾಮಯ್ಯನವರು ಹಾನಿಗೆ ಒಳಗಾದಂತಹ ಪ್ರದೇಶವನ್ನ ಖುದ್ದು ಅವರೇ ವೀಕ್ಷಣೆಯನ್ನ ಮಾಡಲಿದ್ದಾರೆ.
ಪರಿಹಾರ ಆಗಿರ್ಬೋದು, ಮುನ್ನೆಚ್ಚರಿಕಾ ಕ್ರಮವೂ ಆಗಿರ್ಬೋದು, ಇದರ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ಳುವುದಾಗಿ ಜಿಲ್ಲಾಧಿಕಾರಿಗಳ ಜೊತೆ ಸಭೆಯನ್ನ ಕೂಡ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಂದಾಯ ಸಚಿವರಾದಂತಹ ಹಾಗೆ ಇತರೆ ಸಚಿವರು ಕೂಡ ಆ ಒಂದು ಸಾಥನ್ನ ಕೂಡ ನೀಡಲಿದ್ದಾರೆ. ಕೃಷ್ಣ ಬೈರೇಗೌಡರು ಸೇರಿದಂತೆ ಹಲವಾರು ಸಚಿವರು ಹಾಗೆ ಜಿಲ್ಲೆಯ ಉಸ್ತುವಾರಿ ಸಚಿವರು ಸಾಥ್ ನೀಡಲಿದ್ದಾರೆ. ಮಳೆಹಾನಿ ಪ್ರದೇಶಗಳಿಗೆ ಬಿಜೆಪಿ ನಿಯೋಗ ವಿಸಿಟ್ ಮಾಡಿತ್ತು. ಸಿಎಂ ಪ್ರವಾಸಕ್ಕೂ ಮುನ್ನವೇ ಫೀಲ್ಡ್ಗಿಳಿದಿದೆ ಕೇಸರಿ ಪಡೆ. ಮಳೆಹಾನಿ ಪ್ರದೇಶಗಳಿಗೆ ಬಿಜೆಪಿ ನಿಯೋಗ ವಿಸಿಟ್ ಮಾಡಿತ್ತು. ನಿನ್ನೆಯಿಂದ ಕೂಡ ವಿಸಿಟ್ ಮಾಡಿದೆ. ಸಿಎಂ ಪ್ರವಾಸಕ್ಕೂ ಮುನ್ನವೇ ಫೀಲ್ಡ್ಗೆ ಇಳಿದಂತಹ ಕೇಸರಿ ಪಡೆಯ ನಾಯಕರು ಬಿಜೆಪಿಯ ಭೇಟಿ ಬೆನ್ನಲ್ಲೇ ಅಲರ್ಟ್ ಆಗಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಪ್ರವಾಹ ಪ್ರದೇಶಗಳಿಗೆ ಖುದ್ದು ತಾವೇ ಭೇಟಿ ನೀಡಿ ಸಮಸ್ಯೆಯನ್ನ ಆಲಿಸಲಿದ್ದಾರೆ. ರೈತರು ಸಂತ್ರಸ್ತರ ಗೋಳನ್ನ ಕೇಳೋಕೆ ಬಿಜೆಪಿ ಲೀಡರ್ಸ್ ಮುಂದಾಗಿದ್ದಾರೆ. ಎರಡು ತಂಡಗಳಾಗಿ ಈಗಾಗಲೇ ಫೀಲ್ಡ್ಗೆ ಇಳಿದಿರ್ತಕ್ಕಂಥ ಕೇಸರಿ ಪಡೆಯ ನಾಯಕರು ವಿಪಕ್ಷವಾಗಿ ಸರ್ಕಾರದ ವೈಫಲ್ಯವನ್ನ ಜನರಿಗೆ ತಿಳಿಸ್ತಾ ಇದೆ ಬಿಜೆಪಿಯ ನಿಯೋಗ. ಎಸ್, ಇವತ್ತು ಸಿಎಂ ಸಿದ್ದರಾಮಯ್ಯನವರು ನೆರೆ ಪೀಡಿತ ಪ್ರದೇಶಗಳಿಗೆ ಹೆಲಿಕಾಪ್ಟರ್ ಮೂಲಕ ಭೇಟಿಯನ್ನ ನೀಡಲಿದ್ದಾರೆ ಒಂದು ಕಡೆ. ಆದರೆ ಅವರಿಗೂ ಮುನ್ನವೇ ಬಿಜೆಪಿಯ ನಾಯಕರು ರೈತರ ಸಮಸ್ಯೆ ಆಗಿರ್ಬೋದು, ಹಾಗೆ ನೆರೆಪೀಡಿತ ಪ್ರದೇಶಗಳಲ್ಲಿ ಸಂತ್ರಸ್ತರಿರುವಂತಹ ಒಂದು ಜಾಗಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಹಾಗೆ ಭೇಟಿ ನೀಡಿ ಅವರ ಒಂದು ಪರಿಸರ ಹಾಗೆ ವಾತಾವರಣ ಹೇಗಿದೆ, ಅವರ ಕಷ್ಟಗಳೇನು, ಸಮಸ್ಯೆಗಳೇನು, ಈ ಬಗ್ಗೆ ವಿರೋಧ ಪಕ್ಷವಾಗಿ ಕೆಲಸವನ್ನ ಮಾಡಬೇಕಾಗಿದೆ. ಆ ವಿರೋಧ ಪಕ್ಷವಾಗಿ ಕೆಲಸವನ್ನ ಅಂದ್ರೆ ಆಡಳಿತ ಪಕ್ಷವನ್ನ ಎಚ್ಚರ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ನೋಡಿ, ಈಗಾಗಲೇ ಫೀಲ್ಡ್ಗೆ ಇಳಿದಿರುವಂಥದ್ದು. ಫೀಲ್ಡ್ಗೆ ಇಳಿದಂತಹ ಸಂದರ್ಭದಲ್ಲಿ ಆ ನೆರೆ ಪೀಡಿತ ಪ್ರದೇಶಗಳಲ್ಲಿ ಟ್ರ್ಯಾಕ್ಟರ್ ಮೂಲಕ ಹೋದ್ರು, ಟ್ರಕ್ ಮೂಲಕ ಹೋದ್ರು, ಎಲ್ಲ ಭೇಟಿಯನ್ನ ಮಾಡಿದ್ದಾರೆ. ಯಾರ್ಯಾರ ಸಮಸ್ಯೆ ಏನೇನಿದೆ, ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟು ಸಮಸ್ಯೆ ಎದುರಾಗಿದೆ ಈ ಮಳೆಯಿಂದ, ಪ್ರವಾಹ ಪ್ರದೇಶಗಳಿಗೆ ಖುದ್ದು ಭೇಟಿಯನ್ನ ನೀಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಆದರೆ ಅದಕ್ಕಿಂತ ಮುಂಚೆ ಕೇಸರಿ ಪಡೆಯ ನಾಯಕರು ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಬಿವೈ ವಿಜಯೇಂದ್ರ ಸೇರಿದಂತೆ ಆ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೆ ಶಾಸಕರು ಸಾಕಷ್ಟು ಮಂದಿ ಸೇರಿದಂತೆ ಈ ಒಂದು ಪ್ರವಾಸವನ್ನು ಕೈಗೊಂಡಿರುವಂಥದ್ದು. ಹಾಗೆ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನ ನೀಡಿ ರೈತರು ಸಂತ್ರಸ್ತರ ಗೋಳನ್ನ ಕೂಡ ಕೇಳ್ತಾ ಇದ್ದಾರೆ ಬಿಜೆಪಿ ಲೀಡರ್ಸ್. ಉಭಯ ತಂಡಗಳಾಗಿ ಈಗಾಗಲೇ ಫೀಲ್ಡ್ಗೆ ಇಳಿದಿದ್ದಾರೆ ಕೇಸರಿ ಪಡೆ. ವಿಪಕ್ಷವಾಗಿ ಸರ್ಕಾರದ ವೈಫಲ್ಯವನ್ನ ಜನರಿಗೆ ತೋರಿಸುವಂತಹ ಕೆಲಸವನ್ನ ಬಿಜೆಪಿ ನಿಯೋಗ ಮಾಡ್ತಾ ಇದೆ.
Sir sir sir.
ಇದು ಅಮರೀಶನ ಹಿಂತೋರಿ ಕ್ಯಾಮ್ರಾ.